ಇಲ್ಲ, ಹಾಯ್ ಹೇಳು. ಹಾಯ್ ಹಾಯ್ ಗಾಯ್ಸ್ ಅನ್ ಅನ್ ಹಾಯ್. ಟಾಟಾ ಮಾಡವ ಅವ್ರಿಗೆ, ಟಾಟಾ ಮಾಡು. ತಿನ್ನದಲ್ಲ, ಟಾಟಾ ಮಾಡಿ. ಹಿಂಗೆ ಟಾಟಾ ಮಾಡು, ಟಾಟಾ ಮಾಡು. ಹ್ಞೂ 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 ಟಾಟಾ ಮಾಡಿಲ್ಲ ನೋಡ್ರಿ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ನೋಡ್ರಿ. ನಮ್ಮ ಚಿನ್ನಿ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಎಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಮ್ಮ ಚಿನ್ನಿ ಅಂಕರ್ ಎಲ್ಲರನ್ನೂ ಎಬ್ಸಾಳ. ನನ್ನೂ ಬಂದು ಈಕನ ಎಬ್ಸಾಳ, ನಮ್ಮ ತಂಗಿನೂ ಬಂದು ಈಕನ ಎಬ್ಸಾಳ, ಎಲ್ಲರನ್ನೂ ಈಕನ ಎದ್ದು ಎಬ್ಸಾಳ ನೋಡ್ರಿ. ಇಲ್ಲ, ನಮ್ಮ ಚಿನ್ನಿ ಇರ್ಲಿಲ್ಲ ಅಂದಿದ್ರೆ ಇನ್ನು ಇಷ್ಟೊತ್ತನ ಇನ್ನು ಮಲ್ಕೊಂಡಿರ್ತಿದ್ವಿ ನಾವು.
ರೈ ಅಂತ ರಾತ್ರಿ ಫುಲ್ಲು.
ಹೌದು, ರಾತ್ರಿ ಎಷ್ಟೋ ತನ ಹತ್ಲ ಮತ್ತು ನಿದ್ರ ತೆಗೆದು ತೆಗೆದೆ ಮತ್ತೊಂದು ಸ್ವಲ್ಪ ಹೊತ್ತು ಮಕ್ಕೊಂದು ಮತ್ತೆ ಎದ್ದು ಅಳಾಕತ್ಲ ನೋಡ್ರಿ.
ಏನ್ ಮಾಡಿದ್ರಿ? ಎದಕ್ ಕತ್ತಿ?
ಏನೇ ಏನೇ ಇಲ್ಲ ನಿಂದ್ರ.
ಏನು ಏನು ಇಲ್ಲಿಂದ್ರ.
ನೋಡ್, ಎಲ್ಲಿ ಬಿಟ್ಟಿಲ್ಲ.
ನೀ ಎಲ್ಲಿ ಬಂದ್ ನೋಡ್ತೀರ?
ನೀ ಎದಕ್ಕದಿ?
ನೀ ಎದಕ್ಕೆ?
ನೋಡ್, ಕಬ್ಬ ಇನ್ನೂ ಬಂದ್ ಮಾಡಿಲ್ಲಕ್ಕಿ.
ಸಣ್ಣ ಇಟ್ಟಿ ನಾನು.
ಕೈ ಬಿಡಕತ್ತಿ.
ಬರ್ತಾ ಬರ್ತಾ ಬರ್ತಾ.
ಇಲ್ಲಿ ಈಗ ಯಾವ ಕಡೆ ಹಾಕ್ತಾರ?
ಈಕಿ ಅವನ್ ಕಡೆ.
ಮತ್ತ್ ಬರಕತ್ತಿ ಮತ್ತ್.
ನಡಿ, ಏನು?
ಇಬ್ರು ಇಬ್ರು ಕಡೆ.
ನಡಿ ನಡಿ, ಡ್ಯೂಟಿಗೆ ಹೊಂಟಿಲ್ಲ, ನಡಿ ಸುಮ್ಮ. ಆಕಿ ತೋರ್ಸ್ಕೊಂಡು ಹೊಂಟ್ರಲ್ಲ ನೀವು, ಹಾಕತ್ಲ ಅಂದ್ರೆ ಆಕಿ. ಹಾಂ.
ಬಾನ.
ಟಾಟಾ ಮಾಡ.
ಬಾಯ್ ಮಾಡ, ಬಾಯ್.
ಬಾಯ್ ಮಾಡ.
ಬಂದಾಳ ಇಳಿಸಿನಲ್ಲಿ ಬಂದ ತಾನ ಬಂದಾಳ.
ಶಾನಕ್ಕಿದ್ಯಾ ಒಳಗನ.
ಬಾಯ್ ಮಾಡು.
ಬಾಯ್ ಮಾಡು. ಉಪ್ಪ ಕೊಡು.
ಉಪ್ಪ ಕೊಡು.
ಉಪ್ಪ ಕೊಡು.
ಉಪ್ಪ ಕೊಡು, ಬಾಯ್ ಮಾಡು.
ಬಾಯ್ ಮಾಡ.
ಬಾಯ್ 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 ಬಾಯ್.
ಹ್ಞೂ, ಟಾಟಾ ಮಾಡ್ತೈತಿ ತಗೊಂಡಿ.
ಹ್ಮ್.
ಆಕಿ ನೀವು ಹೋಗೋದು ನೋಡಿ ಅಳ್ತಾಳನ ಅಂತಂದು ಒಳಗೆ ಕರ್ಕೊಂಡು ಹೋದ್ರ ಅಂದ್ರ. ನಿನ್ನೆ ಇಲ್ಲ, ಮಾನ್ಯರ ಹೋಗಿವಲ್ಲ ಹೊರಗೆ ನಾವು.
ನೀನಿಲ್ಲ, ಮಾನ್ ರಾತ್ರಿ ಹೋಗಿವಿ.
ಹ್ಞೂ.
ಮುಂದಕ್ಕದ ಒತ್ರಿ ಒಬ್ಬರ.
ಚಿನ್ನಿ.
ಶುರು ಮಾಡ್ತಂತ ನಾ ಒತ್ರಿ ಒಂದು ಒಬ್ಬರು.
ಚಿನ್ನಿ. ಫೋನ್ ಮಾಡಕತ್ತೀರಿ, ಟಾಟಾ ಮಾಡಕ್ ನಿಂತೀರಿ.
ಒತ್ತಕ್ರಿ. ಶುರು ಮಾಡೇನ್ ನೀನ.
ಹಾ ಚಿನ್ನಿ.
ನೀ ಹಂಗ ಶುರು ಮಾಡ.
ಹಾ, ಟಾಟಾ ಮಾಡಿ ಮಮ್ಮಿಗೆ ಚಿನ್ನಿ.
ಹಾ ಹಾ.
ಓ, ಟಾಟಾ ಮಾಡ್ತಾಳ.
ಉಪ್ಪ ಕೊಡು.
ಉಪ್ಪು ಕೊಡು. ನಾವು ನಾವು ಮಾಡಿದ್ರ ಈಕೆ ಗೊಬ್ಬರ ಟಾಟಾ ಮಾಡಕತ್ತಾಳ. ಒಲ್ಲೆ ಹೋಯ್ಕಿದ. ಚಿನ್ನಿ, ಫೋನ್ ಮಾಡಿದ್ರಿ?
ನೋಡಕತ್ತ ಇಂದ್ರ.
ಹೋದ್ರು ಹೋದ್ರು, ಕೈ ನೋಡಕ್ಕಿದ.
ತಾವು ಬಾಳವು ತಾ.
ಚಿನ್ನಿ, ಒಲ್ಲ ಹೋದ್ರು ನಿಮ್ಮ ಮಮ್ಮಿ? ಎಲ್ಲಿ ಹೋದ್ಲು ನಿಮ್ಮ ಮಮ್ಮಿ? ಮಮ್ಮಿ ಎಲ್ಲಿ ಹೋದ್ಲು? ನಿಮ್ಮ ಮಮ್ಮಿ ಪಪ್ಪ ಎಲ್ಲಿ ಹೋದ್ರು? ಎಲ್ಲಿ ಹೋದ್ರು ನಿಮ್ಮ ಮಮ್ಮಿ ಪಪ್ಪ? ಹಾಂ, ಬುರ್ರ ಹೋದ್ರು, ಹೋದ್ರು ಬುರ್ರ.
ಅನ್ಬೇಡ ಹಂಗತ್ತಾರಂದ್ರ ಆಟ ಆಡ್ತಕಿ.
ಬುರ್ರ ಹೋದ್ರು.
ಆಟ ಆಡ್ಬರ್ರಿ.
ಆಟ ಆಡ್ರಿ. ತಂಗಿ ಬೆಳಗಾವಿಗೆ ಬಂದಿರೋ ನೋಡಿ ವೀವರ್ಸ್ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮ ತಂಗಿ ಇನ್ನು ಕಾಲೇಜ್ಗೆ ಹೋಗ್ತಾಳ ಅಂಥೇಳಿ, ಏನು ಸ್ಕೂಲ್ಗೆ ಹೋಗ್ತಾಳೆ ಅಂತ ಏನೋ ಕಮೆಂಟ್ ಹಾಕಿದ್ರು. ಮೇ ಬಿ ಕಾಲೇಜ್ಗೆ ಹೋಗ್ತಾಳ ಅಂತ ಅನ್ನಕ್ಕೆ ಹೋಗಿ ಸ್ಕೂಲ್ಗೆ ಹೋಗ್ತಾಳ ಅಂತಂದು ಹಾಕಿದ್ರು, ಸಾಲಿಗೆ ಹೋಗ್ಕೊಳ್ಳೋಣ ಅಂತಂದು. ಆ್ಯಕ್ಚುಲಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಸ್ಕೂಲಿಗೆ ಸಾಲಿಗೆ ಹೋಗ್ಕಿರನ ಅಂತಂದು ಈ ಥರ ಕೇಳ್ತಾರೆ. ಸೊ ಅದ ವೇದಾಗನ ಕೇಳ್ಯಾರ ಅವರು. ಸ್ಕೂಲ್ಗೂ ಹೋಗಂಗಿಲ್ಲ, ಕಾಲೇಜ್ಗೂ ಹೋಗಂಗಿಲ್ಲ. ಸೊ ಆಗಾಗ ಹಿಂಗೆ ಎಕ್ಸಾಮ್ಸ್ ಕಟ್ತಿರ್ತಾಳ. ಎಕ್ಸಾಮ್ ಏನಾರು ಇದ್ದು ಅಂತಂದ್ರೆ ಬೆಳಗಾವಿಗೆ ಬಂದಿರ್ತಾಳೆ ನೋಡ್ರಿ, ಬೆಳಗಾವಿನ ಬಂದಿರ್ತಾಳೆ ಎಕ್ಸಾಮು. ಸೊ ಇದ್ದಾಗ ಬಂದಿರ್ತಾಳೆ. ಸೊ ಈಗೂ ಸಡನ್ನಾಗಿ ಬಂದಿರೋದು ರೀಸನ್ನು ಅದನ, ಹೇಳ್ದ ಕೇಳ್ದನ ಬಂದಾಳ, ಸಡನ್ನಾಗಿ ಸರ್ಪ್ರೈಸ್ ಕೊಡಬೇಕು ಅಂತಂದು. ಆ್ಯಂಡ್ ಈಗ ನೀವು ಕೇಳ್ಬೋದು ಯಾವ ಎಕ್ಸಾಮ್ ಅಕ್ಕ ಏನು ಅಂತೇಳಿ, ಬಟ್ ಅದೆಲ್ಲ ಹೇಳಂಗಿಲ್ಲ, ಆಕಿನ ಹೇಳ್ಬೇಡ ಅಂತಂದಳ. ಸೊ ಹಾಗಾಗಿ ಸಾರಿ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ. ಬರೀ ಟಾಯ್ಲೆಟಿಗೆ ಹೋಗಿದ್ದಕ್ಕ ನಮ್ಮ ಮಮ್ಮಿ ಅಮ್ಮ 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 ಮಾಡಿಲ್ಲಲ್ಲ, ಮತ್ತೆ ಅವ್ರು ಹೋಗೋ ನೋಡ ಅಳ್ತಾಳನ ಅಂತಂದು.
ಮಮ್ ಅಮ್ ಅಮ್. ಹೋಗ ಅನ್ನಂದಲ್ಲು. ಅನ್ನಂದಲ್ಲು. ಹೋಗು ಅನ್ನ.
ಅಳ್ಕಕ್ಕಿ ಅವ್ರು ಹೋಗೋ ಟೈಮ್ನಾಗ ಮರಿ ಮಾಡಕ್ಕಿನ್ನ ಅಳ್ತಾಳಕ್ಕಿ ಅಂತಂದು ಹೇಳ್ದೆ ನಾನು. ಮತ್ತ ಈಗ ನೋಡ್ರಿ ಟಾಟ ಮಾಡಕತ್ತಾವ ಅವ್ರಿಗೆ.
ಆಚರಿ ಅದನ್ನ, ಆಚರಿ ಅದನ್ನ.
ಪಾಪ ಅಂದ್ ನೋಡಕ್ಕಿ ಕೊಡಕ್ಕಿ ಪಾಪ. ಎಲ್ಲದ ಅನ್ನ ಚಿನ್ನಿ? ಎಲ್ಲದ
ಹುಡುಕ್ತಾಳ ಅಂದ್ರ.
ನೋಡ್ ಹುಡ್ಕಿಲ್ಲು ಅಲ್ಲದ ನಾನು. ಆ ಚಿನ್ನಿ, ಹೆಂಗ್ ಗೊತ್ತದ ನೋಡಕ್ಕಿಗೆ? ಅವ ಖರೇನ ರೂಮ್ನಾಗ ನೋಡಿದ್ಲು, ಆ ರೂಮ್ನಾಗ ನೋಡಿದ್ಲು, ಇಲ್ಲ ಅಡಿಗೆ ಮನೆ ಬಂದು ಸೀದಾ ಟೇಬಲ್ ಬುಡಕ್ ಬಗ್ಗೆ ನೋಡ್ಬಿಟ್ಲು ಕುಂತ. ಬೂ ಕುಡಿತೀನ?
ಯವ್ವ ಚಲ್ತಾ ಆಕಿ. ಹಾ.
ಬೂ ಕುಡಿತಾಳ ಅನ್ನಕಿ.
ಚಲ್ತಾ ಯವ್ವ.
ನಾ ಕುಡಿತಾಳ ಅಂತಂದು ಮಾಡಿದ್ರ.
ಬಾ ಅಂತ.
ಹೊರಗೆ ಹೊಡಿಲ್ಲ.
ಸೊ ಬರ್ರಿ ಫ್ರೆಂಡ್ಸ್, ಈಗ ಗಂಜಿ ಕುಡಿಯೋಣ ಅಂತ ಮಾರ್ನಿಂಗಿಗೆ ಅದನ್ನ ಮಾಡೇವಿ. ಈಗ ಗಂಜಿ ಕುಡಿದು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತೀನಿ. ಇವತ್ತು ಆ್ಯಕ್ಚುಲಿ ಪಡ್ಡು ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಆಲೂಗಡ್ಡೆ ಇದ್ವಲ್ಲ, ಲಾಸ್ಟ್ ವೀಕನ್ನ ತೊಗೊಂಬಂದಿದ್ವಿ. ಅಕ್ಕಿ ನೆನೆಡಕ್ಕೆ ನೆನಪಾಗಲಿಲ್ಲ. ಸೊ ಹಂಗಾಗಿ ಮಾಡೋಕ್ಕಾಗಲಿಲ್ಲ ನೋಡ್ರಿ. ದೋಸೆನ ಮಾಡಿದ್ರಾತು ಆಲೂಗಡ್ಡೆ ಅದಾವ ಅಂತಂದು ದೋಸೆ ಮಾಡ್ತೀನಿ ಈಗ. ಗಂಜಿ ಕುಡೋದು, ತಂಗಿ ಗಂಜಿ ಕುಡಿದ್ಲು. ಚಟ್ನಿನೂ ರುಬ್ಬಿಟ್ಟೈತಿ, ಆಲೂಗಡ್ಡೆನೂ ಕುದಿಸ್ಕೊಂಡೈತಿ. ಚಟ್ನಿ ಒಗ್ಗರಣೆ ಹಾಕಬೇಕು ಆ್ಯಂಡ್ ಆಲೂಗಡ್ಡೆಗೆ ಒಗ್ಗರಣೆ ಹಾಕಿ ಆಲೂಗಡ್ಡೆ ಪಲ್ಯ ಮಾಡಬೇಕು. ಎಲ್ಲರೂ ಒಂದೊಂದು ಗ್ಲಾಸ್ ಗಂಜಿ ಕುಡಿದು ಹೋದರು. ಅರವಿಂದ್, ಅರವಿಂದ್, ಗಂಜಿ ಕುಡ್ದೇನ ಇಲ್ಲಿ ನೀನು? ಮತ್ತೆ ಕುಡಿ ಬಾ ಮತ್ತೆ. ಇದೊಂದು ಗ್ಲಾಸ್ ಕುಡಿದು ಬಿಟ್ರೆ ಹೊಟ್ಟೆನ ತುಂಬಿಡುತ್ತೆ ನೋಡ್ರಿ. ಒಂದು ತಾಸು 2 ತಾಸು ಏನೂ ಬೇಕಾಗಿಲ್ಲ.
ಬಾಯ್ ಮಾಡ.
ಬಾಯ್ ಬಾಯ್.
ಓಕೆ.
ಎಲ್ಲಿ ಹೋಕ್ಕಿರಿ?
ಅಲ್ಲಕ್ಕೆ.
ಎಲ್ಲಿ ಹೋಕ್ಕಿರಿ? ಬುರ್ರ ಹೋಕ್ಕಿರೇನ?
ಅಲ್ಲೋನ.
ಮತ್ತು ಬಿಸ್ಕಿಟ್ ಬಾಯಾಗ ಕಡ್ಕೊಂಡಾಕಿ ಬಾಟ.
ಇಲ್ಲ.
ಬುಕ್ಕ ಎಲ್ಲಿಟ್ಟಿ ಚಿನ್ನಿ? ತೊಂಬರ್ ಬಾ. ಬುಕ್ಕ ಎಲ್ಲಿಟ್ಟಿ?
ಪುಕ್ ಪುಕ್ಕ.
ಪುಕ್ ಎಲ್ಲಿಟ್ಟಿವ?
ಪುಕ್ಕ ತುಂಬ್ರು.
ಅಲ್ಲ, ಅಡಿಗೆ ಮನ್ಯಾಗ ಇಟ್ಟ, ಅಡಿಗೆ ಮನ್ಯಾಗ ಇಟ್ಟು ಬಂದ.
ಬಾಯ್.
ಹಾಂ, ಬಾಯ್. ಹಾಂ, ಬಾಯ್. ಹೊರಗೆ ಹೋಗಾರ ನೀವೀಗ? ಹ್ಞೂ, ಹೋಗ್ರಿ. ಅಲ್ಲಿಗೆ ಲಾಸ್ಟ್, ಅದಕ್ಕೆ ಮುಂದೆ ಹೋಗಿ ಬರಲ್ಲ ಚಿನ್ನಿ. ಹಾಂ ಚಿನ್ನಿ, ಹೊರಗೆ ಹೋದ್ರೆ? ಹೊರಗೆ ಹೋದ್ರೆ? ಹ್ಞೂ, ಟಾಟಾ. ಹ್ಞೂ, ಟಾಟಾ. ಅಮ್ ನಮ್ ತಿನ್ನೋದನ ಅದು? ಹ್ಞೂ, ತಿನ್ನು ಬಿಸ್ಕಿಟ್. ಚಿನ್ನಕ್ಕ, ಚಿನ್ನಿ, ಬಂಗಾರ ಗುಂಡಿ ಹತ್ತಿದೆ. ಪಾಪ ಅನ್ನೋದು. ಹ್ಞೂ, ಪಾಪ. ಹೊಡಸ್ಕೋತೀನಿ ನನ್ನ ಕೈಲಿ, ತಡಿ ನೀನು ಮಾಡ್ತೀನಿ. ಅಕ್ಕ, ಎಲ್ಲರಿಗೂ ಅಕ್ಕ, ಅಣ್ಣಗುನ ಅಕ್ಕ. ಅಣ್ಣವ ಚಿನ್ನಿ, ಅಣ್ಣ, ಅಣ್ಣವ, ಅಕ್ಕ ಅಲ್ಲ, ಅಣ್ಣ. ಅಣ್ಣವ, ಅಣ್ಣನ್ನು ಅಣ್ಣ ಅಂತಿಲ್ಲ, ಅಣ್ಣ. ಹಾಂ, ತಿಳಿದಾಗ ಅಟ್ಟ ಅನ್ನೋದು ಅಣ್ಣ ಅಂತ. ಅದ್ ನೋಡಿಲ್ಲ ಅಂದ್ರೆ ಬಿಡಂಗಿಲ್ಲ ನೋಡಾರ, ಮತ್ತೆ ಹರಿದು ಇಡ್ತಾಳ ಅಕ್ಕಿ ಅದನ್ನ. ನೋಡಲ್ಲ ಅಕ್ಕಿನ ನೋಡಿ. ಈ ಯಾವ ಪಾಪನೂ ಬೇಡ, ಅದ ಬೇಕು ಈಗ ಆಕಿಗೆ.
ನೋಡಿ ಚಿನ್ನಿ ಪಾಪ.
ಬೀಳ್ತಾಳಕಿ ಏನು ಅದಕ್ಕೆ ಹೊಂಟ್ಲಕ್ಕಿ ನೋಡಲ್ಗ, ಅದ ಬೇಕಂತ ಆಕಿಗೆ.
ಪಾಪ.
ಬಾ.
ಅಕ್ಕ ಹಾಕದಕ್ಕೆ, ಅದಕ್ಕೆ ಹಾಕ, ಬಟ್ಟಲ್ದ ಹಾಕಂತ. ಹ್ಞೂ, ಹಾಕ್. ಹ್ಞೂ, ತಮ್ಮ ಕುಡ್ದೇನ ಖಾಲಿ ಮಾಡೇನ?
ಕುಡ್ದೇನಿ.
ಹ್ಞೂ, ಕೊಡಮ್ಮ. ಓ, ಕೆಡ್ದಿಲ್ಲ ಹೋಕೇನು ಮತ್ತ? ಎಲ್ಲಿ ಕೆಡಿತೇನ ನೀನು?
ನೆಲ್ ಸಿಕ್ಕೊಂಡೆ. ನೆಕ್ಕಾಕ್ತಲ್ಲ, ಅದ್ರಾಗ ಸ್ವಲ್ಪ ಸ್ವಲ್ಪ ಐತಿ ಹಾಲ.
ನೆಕ್ಕಕತ್ತಾಳ. ಹ್ಞೂ, ನೋಡಲ್ಲಿ.
ಎದ್ಕೊಂಡು ಹಿಂಗ್ ಬಾಯಾಗ ಇಟ್ಕೊಳಕತ್ತಾಳ. ಅಯ್ಯೋ, ಎಲ್ಲಿ ಇಟ್ಕೊತಾಳ?
ಹ್ಞೂ ಹ್ಞೂ ತಿನ್ನಸ್, ಅನ್ನಕ್ಕೆ ತಿನ್ನಸ್.
ಬಾಳಿನಂತೆ.
ಹ್ಞೂ, ಆ ಅನ್ನ ತಿಂದ. ಆಗಲೇ ನಾವು ಕುಡಿ ಮುಂತಾಗ ಬಾರವ ತಿನ್ನಿಸ್ತೀನಿ ಕುಡಿಸ್ತೀನವ ಅಂತಂದ್ರೆ ಬರ್ಲಿಲ್ಲ. ಈ ಖಾಲಿ ಬಟ್ಲ ತಗೊಂಡು ಅಳಗ್ಯಾಡ್ಸಕತ್ತ ಶಾಂತ ಸುಮಿತ್ರ.
ನೋಡಕಿನ್ನ.
ಖಾಲಿ ಬಟ್ಲ ತಗೊಂಡ್ ಅವ್ ತಿನ್ಸಕ್ ಹೋಗೋದು, ಖಾಲಿ ಬಟ್ಟಲ್ ತಗೋ.
ಚಲ್ತಾ ಅದ್ರಾಗ ಐತಿ, ಅದ್ರಾಗ ಇನ್ನ ಸ್ವಲ್ಪ ಏಟ ಇರ್ಲಿ, ಚಲ್ತಾಳ ಅದನ್ನ.
ಎಲ್ಲಿ ಆಗೇತನ್ಲ ಅಲ್ಲ.
ಉಲ್ಟಾ ಮಾಡಿದ್ಲಂದ್ರ ಈ ಗಾದಿ ಮೇಲೆ ಅದು ಊಟು.
ಅದಕ್ಕೆ ಆಟ ಮಾಡಕತ್ತಾಳ ಆಕಿ. ತೊಂಬಲ್ಲಿ ಚಿನ್ನಿ ಬರ್ತಾವ ನೋಡಿ, ಈಗ ಎದ್ದು ಬರ್ತಾಳ, ಎದ್ದು ಬರ್ತಾ.
ಹೂವಿನ ಬಾಳಿನಂತೆ.
ಹೂವಿನ ಬಾಣದಂತೆ. ಅತ್ತ ಹತ್ತು ಹತ್ತು ಹತ್ತು. ಅರುಣ್ ಹಿಂದೆ ಇರಾಕಿನ ಹಿಂದೆ ಇರು. ಗುಂಡವ್ವ ಹತ್ತತಿ ಹತ್ತ ಅಂತ. ಅಮ್ ಅಮ್ ತಿನ್ನ. ಆಗಲ್ಲ ತಿನ್ನಿಸ್ತೀನಿ ಬಾರವ ಅಂದ್ರೆ ಬರ್ಲಿಲ್ಲ. ಈಗ ಅಮ್ಮ ಅಂತ ನೋಡಿ ಈಗ ಹೆಂಗ್ ಹಣಿಕತ್ತ. ಪಕ್ಕ ಚಪಾತಿ ಆಕಿ ಗುಂಡಮರಿ. ಆ ನಿಮ್ಮ ಮಮ್ಮಿ ಎಲ್ಲೋ? ನಿಮ್ಮ ಮಮ್ಮಿ, ನಿಮ್ಮ ಮಮ್ಮಿ, ಮಮ್ಮಿ ಎಲ್ಲ ಈಗ?
ನಿಮ್ಮ ಮಮ್ಮಿ,
ಆ ಚಿನ್ನಿ,
ಬಾ.
ಆ ಚಿನ್ನಿ,
ನೀವು ಅಳಿಸ್ತೇನ ಬಿಡು.
ಏ ಸುಮ್ ಇವ್ರು ನೋಡೋಣ ಏನ್ ಮಾಡ್ತಾಳ, ಸಮಾಧಾನ ಮಾಡೋಣಂತ. ಆಕಿ ಏನ್ ಮಾಡ್ತಾಳ ನೋಡ್ಬೇಕಲ್ಲ ಮತ್ತೆ ಕೇಳಿದ್ರ.
ಸಮಾಧಾನ ಮಾಡಿ. ಮಕ್ಕೊಂಬಿಡು, ಮಕ್ಕೊಂಬಿಡು.
ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ. ಅವ್ವ ಉಪ್ಪ ಕೊಡತೈತಿ ಗುಂಡಿ. ಹಾಂ, ಈಗ ಆ ಬುಕ್ ಬೇಕನ? ಆ ಬುಕ್ ಜಗಕತ್ತಿಯಲ್ಲ. ಹಾ ನೋಡಲ್ಲೇ ಸುಮಿತ್ರ, ಆ ಬುಕ್ಕ ಜಗಕತ್ತ. ಉಡುಪು ನನ್ನದು, ನನ್ನ ಉಡುಪು ನಿನ್ನದು. ಹ್ಞೂ ಹ್ಞೂ ಓನು ಆ ಬುಕ್ ಬೇಕನ? ಅರುಣ ಬುಕ್ ಅಂತ ತೊಂಬರ್ಬಾಕಿ. ಬುಕ್ ಎಲ್ಲೈತಿ? ಎಲ್ಲಿಟ್ಟು ಬಂದಿ ಬುಕ್ಕ? ಅಡಿಗೆ ಮನೆ ಬಿಟ್ಟು ಬಂದ ನೋಡು. ಹ್ಞೂ, ಬುಕ್ಕ ಅಲ್ಲಿ ಬಿಟ್ಟು ಬಂದೆ ಒಳಗೆ ತೊಂಬ ಹೋಗು. ಒಳಗೈತ್ ನೋಡ್ ಚಿನ್ನಿ, ಒಳಗೈತ್ ನೋ ಬುಕ್ಕ, ತೊಂಬೋಗು, ಹೋಗ್ ತೊಂಬೋಗು, ಹೋಗು. ಬುಕ್ಕ ಸಿಗವಲ್ದ? ಸಿಗೋಲ್ದ book? Book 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 ಎಲ್ಲಿಟ್ಟು ಬುಕ್ಕ? ಎಲ್ಲಿಟ್ಟಿ? ಎಲ್ಲಿಟ್ಟಿ ಬುಕ್ಕ? ನಡಿ ನಡಿ, ಬುಕ್ಕ ಎಲ್ಲಿಟ್ಟಿ? ನಡಿ. ಇಲ್ಲಿ ಅಲ್ಲೈತ್ ನೋಡು, ಅಲ್ಲೈತ್ ಬುಕ್.
ಹ್ಞೂ, ಅಲ್ಲೈತೆ ನೋಡ. ಅಯ್ಯೋ, ಬುಕ್ಕ ನಿಂದ ತೊಂಬೋಗು, ತೊಂಬೋಗು. ಹಾಂ ತಮ್ಮ, ಹಾಂ ಹಾಂ, ಬುಕ್ಕ ಬುಕ್ಕ ನಡಿ, ಬುಕ್ಕ ತಗೊಂಡ್ ನಡಿ, ಬರ್ರಿ ನಡಿ. ಹ್ಞೂ ನಡಿ, ಹ್ಞೂ ನಡಿ, ಬರ್ರಿ ನಡಿ.
ಹ್ಞೂ, ಪುಕ್ಕ ಪುಕ್ಕ ತಗೋ.
ಹ್ಞೂ ಹತ್ತು ಹತ್ತು ಹತ್ತು. ಹ್ಞೂ ಹತ್ತಿದಿನ.
ಮತ್ತೆ ಹತ್ತಿದ್ಯಾ?
ಹ್ಞೂ ಈಗ ಪೆನ್ ಬೇಕು. ಈಗ ಪೆನ್ನಿಗೆ ಏನಂತ ಹಣ?
ಹಂಗ ನೋಡ್ಕ್ಯಾಟ ಹಂಗ ಕೇಳ್ತಾ.
ಹ್ಞೂ.
ಹಂಗ ನೀ ನೋಡ್ತಾ ಅದಕ್ಕೆ ಬುಕ್ಕ ಪೆನ್.
ಹುಡ್ಕ್ಯಾಡಕತ್ತಾಳ ಪೆನ್. ಇಲ್ಲಿ ಐತೇನು ಪೆನ್? ಒಂದು ತಗೋ ಪೆನ್. ಹಾಂ.
ಪೆನ್ನಿಗಿನ್ನ ಪೆನ್ ಅನ್ನಿಲ್ಲ.
ಇನ್ನ ಪೆನ್ ಅನ್ನಲ್ಲ. ಹಾಂ, ಮರ್ಯಾಕತ್ಲ ಗುಂಡ ಮರಿ. ಹಾಂ, ಬರ್ರಿ.
ಯವ್ವ, ಅರ್ವಿನ ನಂದದು ಬುಕ್ಕ.
ಬರ್ರಿ. ಹ್ಞೂ ಬರ್ರಿ. ಅಯ್ಯವ್ವ. ಹ್ಞೂ ಹಾಂ, ಪುಕ್ಕಟ.
ಬುಕ್ಕ ಪಕ್ಕ ಪುಕ್ಕಟ.
ಪುಕ್ಕಟ ಪುಕ್ಕ ಪುಕ್ಕ. ನೋಡು, ಅವ ಕೇಳ್ದಾಗ ಕೊಟ್ಟಿಲ್ಲ, ಈಗ ತಗೋ ಅಂತ. ತಗೋ ಅರುಣ್, ಇಸ್ಗೋಲ್ಲ. ಹ್ಞೂ ನೋಡಲ್ಲೇ ನೋಡಲ್ಲೇ, ಕೊಡು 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 ಕೊಡು. ತಾನ ಕೊಟ್ಟಂಗೆ ಮಾಡ್ತಾ.
ಹಂಗಾಗಿ ಚಿನ್ನ ನನಗೆ ಕೊಡ, ನಂಗೆ ಕೊಡ, ಕೊಡು
ಇಲ್ಲ ಇಲ್ಲ, ಕೊಡೋದಿಲ್ಲ ನಿನಗೆ. ಅವಾಗ ಅಷ್ಟ ಆಟ ಆಡಿಸ್ತೀನಿ ನಾನು ಅಂತಳಕ್ಕಿ.
ಕೊಡ ನಾವು ನಾವ್ ಅಕ್ಕಿ ನೋಡ್, ಮತ್ತ ನಾವ್ ಅಕ್ಕಿ ನೋಡ್, ಬುರ್ರ ಬುರ್ರ ಅಕ್ಕಿ ನೋಡ್ ಮತ್ತ.
ಬರೋಕೆ ಬಿಟ್ಟು ಹೋಗ್ಕಳೆ, ಬರ್ತಾಳಕ್ಕಿ. ಹೋಗಲ್ ನಡಿ, ಹೋತದ.
ನಾ ಬುರ್ರ ಅಕ್ಕಿನಿ. ಬಾಯ್ ಬಾಯ್.
ನೋಡಲ್ಲಿ.
ಬಾಯ್, ನಾವ್ ಅಕ್ಕಿನಿ, ನಾವ್ ಅಕ್ಕಿನಿ.
ನೋಡಲ್ಲೇ.
ಇಲ್ಲ, ಟಾಟಾ ಬಾಯ್.
ಟಾಟಾ ಟಾಟಾ.
ಬಾಯ್.
ಟಾಟಾ. ಬುರ್ರ ಹೊಕ್ಕಿನಂತ ಎದಕ್ಕ ನೀನಕ್ಕಿ ಸುಮ್ಮ ಆಡಕತ್ತಿದ್ಲಿಲ್ಲಕ್ಕಿ.
ಬಾಯ್ ಮಾಡು, ಹೋಗುನು. ಬಾಯ್ ಮಾಡು.
ಬಾಯ್ ಬಾಯ್ ಬಾಯ್.
ಹೋಗು ನಡಿ, ಹೋಗುನು. ಬಂದ್ರು.
ಯಾರ್ಯಾರು ಅಷ್ಟ್ರು? ಹ್ಞೂ.
ಕರೆನ.
ಏನಾತ ನಿಮ್ದು? ಹಾಂ, ಆಕಿನ ಬಿಟ್ಟು ಬಂದ್ರಿ ಆಕಿನ?
ಅಮ್ಮ ಕೊಡ್ರದನ. ಅಮ್ಮ ಅಂತ ನೋಡು, ಅಮ್ಮ ಅಂತಕೀಗೆ.
ಅಮ್ಮ ಅಂತದ ತಿನ್ನೋದಂತ ನೋಡು. ಬಿದ್ದಾಳಾಕಿ ಟೇಬಲ್ ಮ್ಯಾಗಿದ್ದ.
ಬಿದ್ರೆ ಬೀಳ್ತಾಳ.
ನಿನ್ನ ಹಾಕೊಂಡ್ ಬ ಹನಿತೀನಿ ಆಕಿ ಬಿದ್ಲಂದ್ರ.
ತಗೋ.
ಬಿದ್ರೆ ಬೀಳ್ತಾಳ, ಆಕೆ ಏನು ಮಾಡ್ತಾಳ?
ಕಾಯ್ದಾವ ಇನ್ನೂ.
ಹ್ಞೂ.
ಹಣ್ಣಿಗಿಡ್ರಿ ಅವನ್ನ.
ನಾಳೆ ನಾಳೆ ತಿನ್ನಕ ನಾಳೆ.
ತಕೊಳಕ್ ಬರಂಗಿಲ್ಲ.
ಅಷ್ಟು ಕಾಯಿನ ಅದಾವ ಇವು. ಹಣ್ಣಿಗಿಡ್ರಿ ಅವನ್ನ. ಹಿಚ್ಕೆ ಬೇಡ ರವಿನ, ಮತ್ತೆ ಹಣ್ಣು ಕೆಡ್ತಾವ ಅವು.
ನಾವು ಒಂದು ಗುಂಪು ಮಾಡ್ತೇವಿ.
ಹ್ಞೂ.
ಫ್ರೆಂಡ್ಸ್, ಈಗ ಆಲೂಗಡ್ಡೆ ಪಲ್ಯ ಮಾಡಬೇಕು. ಒಂದು ತಾಟ ಇಲ್ಲ ಸುಮಿತ್ರ, ದೊಡ್ಡ ತಾಟ ಇಲ್ಲದ. ಹೌದು,
ಒಂದ್ ಮಾತು ಬಂದಿಲ್ಲ.
ಇನ್ನೊಂದು ಸಿಂಕ್ನಾಗ ಐತಿ. ಸೊ ಎಸ್, ಈಗ ನೋಡ್ರಿ, ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ಮಾಡೋಕೆ ಈಗ ಉಳ್ಳಾಗಡ್ಡಿ, ಟಮಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಕೊಂಡಿನಿ. ಇನ್ನು ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಚಿನ್ನಿ ಹೊರಗೆ ಆಡಕತ್ತಾಳ, ಇನ್ನೊಂದು ತಾಸನೇ ಬರ್ತಾಳ ನಮ್ಮ ತಂಗಿ. ಆಕೆ ನೀರು ಕುಡಿಸು ಸುಮಿತ್ರಾ ಚಿನ್ನಿಗೆ. ಬಂದು ಮತ್ತೆ ಹಿಂದ್ ಮನೆ ಬಂದು ನಿಂತ ಸುಮ್ಮನ ಚಿನ್ನಿ ಮತ್ತ ಹಿಂದಕ್ಕೆ ಸರ್ದೆ ಆಕಿ ಮ್ಯಾಗ ಬಿದ್ದ ಬಿಡ್ತೀವಿ. ಚಟ್ನಿ.
ಅಂಬೇಕಂತ ನೋಡು ಯಾಕ?
ಬಾಳೆ ತಿನ್ನಿಸು.
ಬಾಳೆನ್ ಬೇಡ, ನೆಗಡಿಕೇತಿ, ನೆಗಡಿಕೇತಿ ಅಕ್ಕ.
ಹಿಡಿ. ನೆಗಡಿ ಆಗತ್ತ ಆಕಿಗೆ.
ಹ್ಮ್.
ಚಟ್ನಿ. ಏ, ಬೀಳ್ತಾವ ಇಂಥ ಬೀಳ್ತೈತೆ. ಚಟ್ನಿ ಆಮೇಲೆ. ಅಲ್ಲೋಗ್ಯಾನ ಅಣ್ಣ? ಎಲ್ಲೋಗ್ಯಾನ ಅಣ್ಣ? ಅಣ್ಣ ಅಲ್ಲೋಗ್ಯಾನಣ್ಣ?
ಅಣ್ಣ ಅಲ್ಲಿ ಹೋದ.
ಎಲ್ಲೋಗ್ಯಾನ ಅಣ್ಣ? ಅಣ್ಣ ಎಲ್ಲೋಗ್ಯಾನ? ಎಲ್ಲೋದ್ ನಾವು ಅಣ್ಣ?
ಬಾಯ್ ಇಲ್ಲಿ ತೋದ ಬಾಯ್, ಇಲ್ಲದ ಬಾಯ್, ಇಲ್ಲದ ಬಾಯ್, ಬಾಯ್ ಬಾಯ್ ಬಾಯ್.
ನಡಿ, ಅಣ್ಣನ ಹುಡುಕ್ ನಡಿ. ಎಲ್ಲೋಗ್ಯಾನ ನೋಡ ಅಣ್ಣ. ಅಣ್ಣ ಎಲ್ಲೋಗ್ಯಾನ?
ಅಲ್ಲಿ ಅದ ನೋಡು ಬಾಲ್ಕನ್ಯಾಗ. ಇಲ್ಲೇ ಇಲ್ಲದ. ಏಯ್ ಅಮ್ಮ ಅಮ್ಮ, ಸ್ವಲ್ಪ ಸ್ವಲ್ಪ. ಎಲ್ಲದ ನಾನು ಇದನ್ನ ಕೈ ಆತು ತಿಡ್ಕೊ.
ಪಪ್ಪ ಪಾಪ ಐತನ ಇಲ್ಲ? ಪಾಪ ತಗೋ. ಅಣ್ಣ ಹೋತನ? ಅಣ್ಣ ಹೋತಿ ಈಗ ಪಾಪ. ತಗೋರ ಯವ್ವ ನಿನ್ ಪಾಪ.
ಹೋಗಲ್ವಾ?
ಅಕ್ಕ. ಹತ್ತಳಂತೇನ ನೋಡಲ್ಲಿ ಹತ್ತು. ಮತ್ತೆ ತಾಯಿ ಕೆಡ್ದಿ ಮತ್ತಕ್ಕಿನ್ ನೀನ ಹತ್ತಿದೇನ? ಹ್ಞೂ, ಹತ್.
ಆಕಿಗೂ ತಿನ್ನಸ. ಚಿನ್ನಿ ಬೀಳ್ತಿ ಬೀಳ್ತೀವ ತಳಗ. ಹ್ಞೂ, ದೋಸೆ ಅಷ್ಟೇ ಇಡು, ಮತ್ತೆ ಆಕಿ ಪಲ್ಯ ಹಚ್ಬಿಡ. ಬೀಳ್ತೀವ. ಹ್ಞೂ, ಆಟಿಟ ಇಡು. ಹ್ಞೂ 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 ಪಚತ್ತೀರೇನಾ? ಹಾಂ, ಪಚರ್ರಿ. ಹ್ಞೂ, ಪಚರ್ರಿ. ಹಾಂ ಹಾಂ ಇವು ಬೀಳ್ತಿ ಬೀಳ್ತಿ ಬೀಳ್ತಿ. ಇವು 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 ಬೀಳ್ತಿ ಬೀಳ್ತಿ. ಇವು ಬೀಳ್ತಿ ಬೀಳ್ತಿ. ಹೂವ ಬ್ಯೂಟಿ. ಇವು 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 ಬೀಳ್ತಿ. ನಿಮ್ಮ ಮಮ್ಮಿ ಅಲ್ಲ ಯಾವುದು ಚಿನ್ನಿ? ಮಮ್ಮಿ ಮಮ್ಮಿ ಇಲ್ಲಿಗ? ಹಾಂ ಚಿನ್ನಿ, ಮಮ್ಮಿ ಎಲ್ಲಿಗ? ಅಲ್ಲಿ ಹೊರಗೆ ಹೋಗ್ಯಾನ. ಅಕ್ಕ ಅಕ್ಕ ಪಪ್ಪನ ಹೊರಗೆ ಹೊರಗೆ ಹೋದ. ಪಪ್ಪ ಹೊರಗೆ ಹೋದ್ ನೋಡಲ್ಲಿ. ಪಪ್ಪ ಹೋದ, ಬುರ್ರ ಹೋದ, ಬುರ್ರ. ಮಮ್ಮಿನೂ ಬುರ್ರ ಹೋದ್ಲು, ಪಪ್ಪನೂ ಬುರ್ರ ಹೋದ. ಹ್ಞೂ ನೀ ಸುಮ್ ತಿನ್ನೋ ನೀನು. ನಾಟಕ ಮಾಡ್ತೀರಿ? ನಾಟಕ ಖಾರ ಅದ್ರಾಗತ್ತೆ, ಖಾರ ಅದ್ರಾಗತ್ತೆ ನಾಟಕ ಮಾಡ್ತೀರಿ? ಹ್ಞೂ ಹ್ಞೂ ಸೋಗ್ಲಾಡಿ ಸುಬ್ಬಕ್ಕ ಸೋಗ್ ಮಾಡ್ತತಿದು. ಓದ್ ಕುಂದ್ರವ, ಓದ್ ಕುಂದ್ರಿ, ಓದ್ ಕುಂದ್ರಿ, ಎದ್ ಕುಂದ್ರಿ, ಎದ್ ಕುಂದ್ರಿ, ಎದ್ದೇಳ್ರವ, ಎದ್ದೇಳ್ರಿ. ಹ್ಞೂ, ಹಂಗ ಜಾನ ಮರಿ, ಜಾನ್ ಮರಿ ಇದೆಯವ ನೀನು. ಹ್ಞೂ, ಇಡಿ ಇಡಿ. ಆ ಮಾಡವ. ಆ ಆ ಇಡಿ, ಆ ಮಾಡ. ಹ್ಞೂ, ಆ ಮಾಡವ. ಗುಣಮರಿ, ಆ ಮಾಡ್ರಿ, ಆ ಮಾಡ್ರಿ, ಆ ಮಾಡ್ರಿ. ಹಾಂ, ಆ ಮಾಡ್ರಿ. ವಾಲ್ಲೇನ ವಾಲ್ಲೇನ ವಾಲ್ಲೇನ? ಆ ಮಾಡ. ವಾಲ್ಯ.